ಪ್ರಿಯ ವೀಕ್ಷಕರ ನಮಸ್ಕಾರ. ರೈತರ ಗೋಳು ಕೇಳದ ಅಧಿಕಾರಿಗಳು ಒಂದು ಕಡೆ, ಅಯ್ಯೋ ಇವಾಗ ನೀರನ್ನು ಹರಿಬಿಟ್ರೆ ದನ ಕರುಗಳಿಗೆ, ರೈತರಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಯಾರ ಹತ್ರ ಕೇಳೋದು ಸ್ವಾಮಿ ಅಂತ ಗೋಳಲ್ಲಿರೋ ರೈತರು ಮತ್ತೊಂದು ಕಡೆ. ಎಸ್, ಏನಪ್ಪ ಈ ವರ್ಷ ಒಳ್ಳೆ ಮಳೆಯಾಗಿದೆ, ಎಲ್ಲ ಕಡೆ ಕೆರೆ ಕಟ್ಟೆಗಳು ತುಂಬಿ ಹರಿದಿವೆ, ಅದಾಗಲೇ ನೀರಿನ ಸಮಸ್ಯೆ ಎದುರಾಯ್ತಾ ಅಂತ ನಿಮಗೆ ಅನ್ನಿಸೋದು ಸಾಮಾನ್ಯವೇ ಬಿಡಿ. ಅಸಲಿ ನೀರಿನ ಸಮಸ್ಯೆ ಏನು ಅಂತ ಹೇಳ್ಬಿಡ್ತೀನಿ ಕೇಳಿ. ಯಾವೆಲ್ಲ ನದಿಗಳು ತುಂಬಿ ಹರಿಯುತ್ತಿವೆಯೋ ಅವೆಲ್ಲ ಒಳ್ಳೆ ಮಳೆಯಾಗಿದ್ದರಿಂದ ಅನ್ನೋದನ್ನು ಒಪ್ಪಿಕೊಳ್ಳೋ ಮಾತೆ. ಆದರೆ ಪ್ರತಿ ವರ್ಷ ಅಕ್ಟೋಬರ್ ಅಂತ್ಯದ ಒಳಗೆ ಅಥವಾ ನವೆಂಬರ್ ಮುಗಿಯೋ ಹೊತ್ತಿಗೆ ನದಿಗಳಿಗೆ ಗೇಟ್ ಅಳವಡಿಸಬೇಕು. ಅದು ಸರಿಯಾದ ರೀತಿಯಲ್ಲಿ ಗೇಟ್ ಅಳವಡಿಸೋ ಕಾರ್ಯ ನಡಿಬೇಕು. ಕಳಪೆ ಕಾಮಗಾರಿಯಾಗಿ ನೀರು ಸೋರಿಕೆಯಾಗೋ ರೀತಿಯಲ್ಲಿ ಕೆಲಸವಾದರೆ ಆ ಕಾರ್ಯ ಮಾಡಿಯೂ ಮಾಡದಂತೆ. ಮತ್ತು ರೈತನಿಂದ ಹಿಡಿದು ಪ್ರಾಣಿ ಪಕ್ಷಿಗಳಿಗೆ, ಸುತ್ತಮುತ್ತಲ ಹತ್ತಾರು ಹಳ್ಳಿಗಳಿಗೆ ನೀರಿನ ಸಮಸ್ಯೆಯಾಗುವುದರಲ್ಲಿ ಸಂದೇಹವೇ ಇಲ್ಲ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿ ಅಂತಹದ್ದೊಂದು ಕಳಪೆ ಕಾಮಗಾರಿಯ ಕೆಲಸವಾಗಿರೋದು ಕಂಡುಬಂದಿದೆ. ಅದು ಅಧಿಕಾರಿಗಳ ಕೆಲಸ ಅನ್ನೋದು ಎಲ್ಲರೂ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಅಧಿಕಾರಿಗಳನ್ನು ನೆಚ್ಕೊಂಡ್ರೆ ನಾವು ಮುಂದಿನ ದಿನಗಳಲ್ಲಿ ನೀರಿನ ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾದೀತು ಎಂದು ತಿಳಿದ ಜನರು ತಮ್ಮೂರಿನ check dam ಗೇಟ್ ಕಾಮಗಾರಿಯಲ್ಲಿ ನಿರತರಾಗಿರೋ ಘಟನೆ ಕಂಡುಬಂದಿದೆ. ಸರ್ಕಾರವೇನೋ ಈ ರೀತಿಯ ಕಾಮಗಾರಿಗಳಿಗೆ ಹಳ್ಳಿ ಜನರ ಜೀವನಕ್ಕಾಗಿ ಹಣವನ್ನು ಮೀಸಲಿಟ್ಟಿರುತ್ತೆ. ಆ ಹಣವನ್ನು ಕಾಮಗಾರಿ ಮಾಡುವಂತೆ ಬಿಡುಗಡೆಯೂ ಮಾಡಿರುತ್ತೆ. ಆದರೆ ಅದು ಅಧಿಕಾರಿಗಳ ಕೈಗೆ ಸಿಕ್ಕು ಅಲ್ಲಿಂದ ನದಿ ಗೇಟ್ಗೆ ಬರೋದ್ರೊಳಗೆ ಹರಿದು ಹಂಚಿ ಹೋಗಿರುತ್ತೆ. ಉಳಿದ ದುಡ್ಡಲ್ಲಿ ಕಳಪೆ ಕಾಮಗಾರಿಯಾಗುತ್ತೆ ಅನ್ನೋ ಅಭಿಪ್ರಾಯ ಇಲ್ಲಿಯ ರೈತರದ್ದಾಗಿದೆ. ಸರಿಯಾದ ಗೇಟ್ ಅಳವಡಿಸದೆ ಕಳಪೆ ಕಾಮಗಾರಿಯಾದಾಗ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದಕ್ಕೆ ಇದು ಕಣ್ಣೆದುರಿಗಿರೋ ಸಾಕ್ಷಿ ಅನ್ನಬಹುದು. ರೈತರ ಸಮಸ್ಯೆಗಳನ್ನು ರೈತ ಸಂಘಟನೆಗಳೇ ಕೇಳಬೇಕಲ್ವೇ? ಹಾಗಾಗಿ ರೈತ ಸಂಘಟನೆಗಳು ಅಧಿಕಾರಿಗಳಿಂದ ಮೇಲೆ ಮೇಲೆ ಕರೆ ಮಾಡಿ ಇಲ್ಲೊಂದು ರೀತಿಯ ಸಮಸ್ಯೆಯಾಗಿದೆ, ಬಗೆಹರಿಸಿಕೊಡಿ, ಇಲ್ಲವಾದರೆ ಮುಂದೆ ಹತ್ತಾರು ಹಳ್ಳಿಗಳಿಗೆ ನೀರಿನ ಸಮಸ್ಯೆ ಎದುರಾಗಲಿದೆ ಎಂದು ಹೇಳಿದರು. ಅಧಿಕಾರಿಗಳು ಮಾತ್ರ ತಲೆ ಕೆಡಿಸಿಕೊಂಡಿಲ್ಲ ಎಂಬ ಮಾತು ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಭುವನೇಶ್ವರ್ ಶಿಡ್ಲಾಪುರ್ ಅವರ ಮಾತು. ಈ ವಿಷಯವನ್ನು SHREE KARNATAKAದ ಜೊತೆಗೆ ಹಂಚಿಕೊಂಡಿದ್ದು ಹೀಗೆ.
ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತ ರೈತರು ತಾವೇ ಸ್ವತಃ ಡ್ಯಾಮ್ ಗೇಟ್ ಅಳವಡಿಸುವ ಕಾರ್ಯದಲ್ಲಿ ನಿರತರಾಗಿರೋ ಘಟನೆ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಹಿರೇಮರಳಿಹಳ್ಳಿ ಮತ್ತು ಚಿಕ್ಕಮರಳಿಹಳ್ಳಿ ನಡುವಿನ ವರದಾ ನದಿ ಚೆಕ್ ಡ್ಯಾಮ್ ಗೇಟ್ ಸರಿಯಾಗಿ ಅಳವಡಿಸದ ಕಾರಣ ಗೇಟ್ ಕಿತ್ತು ಹೋಗಿದೆ. ಅಧಿಕಾರಿಗಳಿಗೆ ರೈತರು ಮತ್ತು ರೈತ ಸಂಘದ ಅಧ್ಯಕ್ಷರಾದ ಭುವನೇಶ್ವರ್ ಶಿಡ್ಲಾಪುರ್ ತಾವೇ ಸ್ವತಃ 2-3 ಬಾರಿ ಫೋನ್ ಮಾಡಿದ್ರೂ ಅಧಿಕಾರಿಗಳು ಅಲ್ಲಿಗೆ ಹೋಗಿ ಅಲ್ಲಿಯ ರೈತರ ಗೋಳನ್ನು ಕೇಳಿಲ್ಲ. ನೀರಾವರಿ ಅಧಿಕಾರಿಗಳು ಅದನ್ನು ನಿರ್ವಹಣೆಯನ್ನು ಸಹ ಮಾಡಿರುವುದಿಲ್ಲ. ರೈತರೇ ಕಷ್ಟಪಟ್ಟು ಗೇಟ್ ಹಾಕುತ್ತಿದ್ದಾರೆ. ಅಲ್ಲಿ ನಮ್ಮ ರೈತ ಸಂಘದ ಕಾರ್ಯಕರ್ತರು ಇದ್ದಾರೆ. ಅಂತಹ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮ ಕೈಗೊಳ್ಳಬೇಕು. ಬೇಸಿಗೆಯಲ್ಲಿ ಒಂದು ಹನಿ ನೀರಿಗೆ ಹಾಹಾಕಾರ ಇರುತ್ತದೆ. ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ, ಜಲಚರಗಳಿಗೆ ನೀರನ್ನು ನಿಲ್ಲಿಸಿ ನೀರಿನ ದಾಹ ತೀರಿಸಬೇಕೆಂದು ಮಾನ್ಯ ನೀರಾವರಿ ಇಲಾಖೆಯ ಮಂತ್ರಿಗಳಾದ NS Bosaraju ಹಾಗೂ ಇಲಾಖೆ ಅಧಿಕಾರಿಗಳಲ್ಲಿ ಹಾವೇರಿ ಜಿಲ್ಲಾ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಭುವನೇಶ್ವರ್ ಶಿಡ್ಲಾಪುರ್ ವಿನಂತಿ ಮಾಡಿಕೊಂಡು ಈ ರೀತಿಯಾಗಿ ಹೇಳಿದ್ದಾರೆ.
ಹಾವೇರಿ ಜಿಲ್ಲೆಯಲ್ಲಿ 20ಕ್ಕೂ ಹೆಚ್ಚು ವರದಾ ನದಿಗೆ ಚೆಕ್ ಡ್ಯಾಮ್ಗಳನ್ನು ಕಟ್ಟಲಾಗಿದೆ. ಈ ಚೆಕ್ ಡ್ಯಾಮ್ನ ಉಪಯೋಗ ಎದಕ್ಕೆ ಅಂದರೆ, ಬೇಸಿಗೆಯಲ್ಲಿ ಜನರಿಗೆ ಕುಡಿಯಲು ನೀರಿನ ಹಾಹಾಕಾರವಾಗಬಾರ್ದು, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗಬಾರ್ದು ಅನ್ನುವ ಉದ್ದೇಶದಿಂದ ಹಿಂದಿನ ಹಿರಿಯರು ವರದಾ ನದಿಗೆ ಅಡ್ಡಲಾಗಿ ಚೆಕ್ ಡ್ಯಾಮನ್ನು ಕಟ್ಟಿದ್ದಾರೆ. ಈಗಿನ ಅಧಿಕಾರಿಗಳು ಅವನ್ನು ನಿರ್ವಹಣೆ ಮಾಡಲು ತಯಾರಿಲ್ಲ. ಕಳಪೆ ಕಾಮಗಾರಿಯನ್ನು ಮಾಡ್ತಾರೆ, ಬೇಕಾಬಿಟ್ಟಿಯಾಗಿ ಗೇಟ್ಗಳನ್ನು ಹಾಕುತ್ತಾರೆ. ಹಾಗೂ ಈ ವರ್ಷ ಅನೇಕ ಬಾರಿ ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡಿದರೂ ಸಹ ಅವನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಹೊಸ ರಬ್ಬರ್ಗಳನ್ನು ಹಾಕಿಲ್ಲ, ಹಳೆ ರಬ್ಬರ್ಲೆಲ್ಲ ಹಾಕಿರ್ತಾರೆ, ನೀರು ಸೋರ್ತಿರ್ತವು. ಇವತ್ತು ಹಿರೇಮೇಳಹಳ್ಳಿ, ಕೊರಡೂರಲ್ಲಿ ಇರ್ಬೋದು, ಅವು ಚೆಕ್ ಡ್ಯಾಮ್ ಗೇಟು ಕಿತ್ಕೊಂಡು ಹೋಗ್ಯಾವು ನೀರಿನ ರಭಸಕ್ಕೆ. ಅಂಥ ಕಳಪೆ ಗೇಟ್ಗಳನ್ನು ಹಾಕಿದ್ದಾರೆ. ಅಧಿಕಾರಿಗಳು ಏನು ಮಾಡ್ತಾರ ಅನ್ನೋದು ಅರ್ಥ ಆಗಲ್ಲ. ಅವ್ರಿಗೆ ಹೇಳಿ ಹೇಳಿ ನಮಗೆ ಪದೇ ಪದೇ ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ಸರ್ಕಾರ ಕುಡಿಯುವ ನೀರಿನ ಸಲುವಾಗಿ ಬಹುಕೋಟಿ ಹಣ ಖರ್ಚು ಮಾಡ್ತದೆ, ಅದನ್ನು ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಳ್ತಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಸಣ್ಣ ನೀರಾವರಿ ಇಲಾಖೆ ಮಂತ್ರಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಅಧಿಕಾರಿಗಳು ಹಣದ ಆಸೆಗೆ ಕಳಪೆ ಕಾಮಗಾರಿಯನ್ನು ಮಾಡುತ್ತಾರೆ. ತಾವುಗಳು ಅದನ್ನು ತಡೆಗಟ್ಟಿ ಹಳ್ಳಿಗಳಲ್ಲಿ ಕುಡಿಯುವ ನೀರಿಗೆ ಒತ್ತಾಯ ಕೊಟ್ಟು ಹಾಗೂ ಜನರಿಗೆ ತೊಂದರೆ ಆಗದಂತೆ ನೀರಿನ ಸಂಗ್ರಹಣೆ ಮಾಡಿಡಬೇಕು. ಮಾರ್ಚ್, ಏಪ್ರಿಲ್, ಮೇ ಅನ್ನೋದ್ರೊಳಗೆ ಹೋದ ವರ್ಷ ಎಲ್ಲಿ ಎಲ್ಲ ಕಡೆಯೂ ನೀರಿನ ಹಾಹಾಕಾರವಾಗಿತ್ತು. ಈ ಸಲ ಹಾಗಾಗದ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು ಅಧಿಕಾರಿಗಳಿಗೆ ಖಡಕ್ ಸಂದೇಶವನ್ನು ಕೊಟ್ಟು ರೈತರಿಗೆ ಹಾಗೂ 10 ಹಳ್ಳಿಗಳಿಗೆ ಒಂದು check dam ಐತಿ ಅಂದ್ರೆ ಅದರಿಂದ 10 ಹಳ್ಳಿಗೆ ಕುಡಿಯುವ ನೀರಿನ ಸರಬರಾಜು ಆಗೈತಿ. ಆ ನೀರಿನ ಸರಬರಾಜು ಆಗುವುದರ ಗೇಟ್ಗೆ ಇವರು ಸರಿಯಾಗಿ ನಿರ್ವಹಣೆ ಮಾಡ್ತಾಯಿಲ್ಲ. ಆ ಕಾರಣ ಅಧಿಕಾರಿಗಳು ಈಗ ಇಂಥ ಕೆಲಸವನ್ನು ಮಾಡದೆ ಈಗ ಹಿರೇಮೆಳ್ಳಿ ಇರ್ಬೋದು, ಕೊರಡೂರು ಇರ್ಬೋದು, ಗೇಟ್ಗಳು ಕಿತ್ಕೊಂಡು ಹೋಗಿವೆ. ನೀರು ಇದ್ದ ನೀರು, ಸ್ಟಾಕ್ ಇದ್ದ ನೀರು ಹರಿದು ಬೇರೆ ಕಡೆ ಹೋಗೈತಿ. ಹೀಗಾಗದಂಗೆ ಮುಂದಿನ ಕ್ರಮ ಕೈಗೊಳ್ಳಬೇಕು ಹಾಗೂ ಇಂತಹ ಅಧಿಕಾರಿಗಳನ್ನು ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆ ಕಡೆಗೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಇಂಥವೆಲ್ಲ ಆಗದ ಹಾಗೆ ನೋಡ್ಕೋಬೇಕು. ಜನಪ್ರತಿನಿಧಿಗಳು ನೀರಿಗೆ ಹೆಚ್ಚು ಒತ್ತು ಕೊಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಾನು ಭುವನೇಶ್ವರ್ ಶಿಡ್ಲಾಪುರ್, ಹಾವೇರಿ ಜಿಲ್ಲಾ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಅಧ್ಯಕ್ಷ. ಧನ್ಯವಾದಗಳು.